Hello guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ ಪ್ರಿನ್ಸ್. ಸೊ ಹೇಳಿದ್ನಲ್ವಾ ನಾಳೆಯಿಂದ ವಿಡಿಯೋ ಸ್ಟಾರ್ಟ್ ಆಗುತ್ತೆ ಅಂತ. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ ಬ್ರೋ, ಯಾವ ರೀತಿ ಕಳ್ಳ ಮಾಡ್ತಾಯಿದ್ದೀರಾ ಹಕ್ಕಿಗಳನ್ನ ಅಂದರೆ. ದೊಡ್ಡ ಹಕ್ಕಿಗಳು ಇದೆ ನಿಮ್ಮ ಹತ್ರ, ಚಿಕ್ಕ ಹಕ್ಕಿಗಳು ಇದೆ, ಪಟಗಳು ಇದೆಲ್ಲ ಜೊತೆಗೆ ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತಲ್ವಾ, ಮತ್ತು ಇರೋ ಜಂಪಲ್ಲಿ ಹೆಂಗೆ ಅಡ್ಜಸ್ಟ್ ಮಾಡಿ ಯಾವ ಥರ ಹಾಕ್ತಾಯಿದ್ದೀರಾ ಅಂತೆಲ್ಲ ತುಂಬ ಜನ ಕೇಳಿದ್ರಿ ನನ್ನ. ಸೊ ಅದ್ರದ್ದು ಒಂದು ಲೈಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗೆ ಯಾವ ರೀತಿ ಕಳ್ಳ ಮಾಡ್ಬೋದು ನಾವು, ಮತ್ತು ಯಾವ ರೀತಿ ಕಳ್ಳ ಮಾಡಬೇಕು ಹಕ್ಕಿಗಳು ಮನೆಗೆ ಕರೆಕ್ಟಾಗಿ ಚೋರಿ ಆಗಬೇಕಂದ್ರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಸೊ ಇವಾಗ ನಾನು ಸದ್ಯಕ್ಕೆ ದೊಡ್ಡ ಹಕ್ಕಿಗಳು ಸ್ವಲ್ಪ ಇದೆ, ಅಂದರೆ ದೊಡ್ಡ ಹಕ್ಕಿಗಳಂದರೆ ಇವೆಲ್ಲ ದಸ್ತ ಮುಗ್ದಿರೋದು. ಸೊ ದೊಡ್ಡ ಗಂಡುಗಳಿವೆಲ್ಲ, ಇದು ಒಂದು ಎರಡು ನಾಲ್ಕು ಐದಿದೆ. ಐದು ಬಿಟ್ಟರೆ ಇಲ್ಲೊಂದಿದೆ ಗಂಡೆ ಎತ್ಕೊಬೇಕು. ಸೊ ಇಲ್ಲೊಂದು ದೊಡ್ಡ ಹಕ್ಕಿ ಇದೆ, ಇದೊಂದು ಇದೊಂದು ಹಾಕ್ಕೊಬೇಕು. ಸೊ ಇದು ಆಮೇಲೆ ಸಿಂಗಲಾಗಿ ಬಂದು ಹಿಡ್ಕೊಂಡು ಹೋಗ್ತೀನಿ. ಸೊ ಇನ್ನೊಂದು ಓಕೆನಾ, ಇಷ್ಟು ಹಕ್ಕಿಗಳಿದೆ. ಇದನ್ನ ಕಳ್ಳ ಮಾಡ್ಬೇಕು. ಇವಾಗ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಇತ್ತು ಸಮಥಿಂಗು. ಸೊ ಏಳು ಗಂಟೆಯಿಂದ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆವರೆಗೂ ಹಾಕ್ತೀನಿ. ಯಾಕಂತಂದರೆ ಸ್ವಲ್ಪ ಬಿಸಿಲು ಕಮ್ಮಿ ಇರುತ್ತೆ, ಅದಾದಮೇಲೆ ಮಧ್ಯಾಹ್ನ ಮೇಲೆ ಬಿಸಿಲು ಜಾಸ್ತಿ ಇರುತ್ತಲ್ವ, ಸೊ ಅವಾಗ ಕಳ್ಳ ಮಾಡೋಕ್ಕಾಗಲ್ಲ. ಅದಾದಮೇಲೆ ಏನು ಅಂತ ನಾನು ಮೇಲೆ ಹೇಳ್ತೀನಿ ಬನ್ನಿ. ಇವಾಗ ಫಸ್ಟು ಎಲ್ಲದನ್ನ ಜಂಪ್ ಹಾಕೊಂಬಿಡೋಣ. ಎಲ್ಲ ಹಕ್ಕಿಗಳನ್ನ ಮೇಲೆ ಎತ್ಕೊಂಬಂದಿದ್ದೀನಿ ಇವಾಗ, ದೊಡ್ಡ ಹಕ್ಕಿಗಳಿದೆಲ್ಲ. ಸೊ ಇವಾಗ ನಮಗೆ ಹೆಂಗೆ ಅಂತಂದರೆ ನಮಗೆ ಒಂದು ನಾಲ್ಕರಿಂದ ಐದು ಪಾರ್ಟಿಷನ್ ಐತೆ ನೋಡಿ. ಇದೊಂದು ಸಿಂಗಲ್ ಕೇಜು, ಇದೊಂದು ಸಿಂಗಲ್ ಕೇಜು, ಅದು ಬಿಟ್ಟರೆ ಇದೊಂದು ಸಿಂಗಲ್ ಕೇಜು ಸಿಂಗಲ್ ಆಗೈತೆ. ಸೊ ಇದು ಒಂದು ಡಬಲ್ ಕೇಜು, ಓಕೆನಾ. ಸಿಂಗಲ್ ಅದು ಕೂಡ ಅದನ್ನ ಸ್ವಲ್ಪ ಮೆಶ್ ಹಾಕ್ಬಿಟ್ಟು ಡಬಲ್ ಮಾಡಿದ್ದೀನಿ. ಸೊ ಇದನ್ನು ಕೂಡ ಡಬಲ್ ಮಾಡಬೇಕು. ಸೊ ಇದೊಂದು ಹಾಕ್ಬಿಟ್ಟು ಡಬಲ್ ಮಾಡಬೇಕು. ಫಸ್ಟು ಈ ಗಂಡುಗಳನ್ನ ಸಪ್ರೇಟ್ ಮಾಡೋಣ. ಏನಕ್ಕೆ ಒಟ್ಟಿಗೆ ಕಳ್ಳ ಮಾಡೋಕ್ಕಾಗಲ್ಲ ಅಂತಂದರೆ ನೋಡಿ, ಈ ಥರ ಕಿತ್ತಾಡ್ಕೊತವೆ. ಸೊ ರೆಕ್ಕೆಗಳೆಲ್ಲ ಡ್ಯಾಮೇಜ್ ಆಗುತ್ತೆ, ಅದೆಲ್ಲ ಆಗಬಾರ್ದು ಅಂದ್ಬಿಟ್ಟು ಸಿಂಗಲ್ ಹಾಕಿ ನೋಡಿ. ಇಲ್ಲಿ ರ್ಯಾಶ್ ಗಂಡುಗಳು ಒಂದೊಂದು ಇರ್ತಾವಲ್ವ, ಸೊ ಈ ಥರ ಕಿತ್ತಾಡ್ತವೆ. ಸೊ ಅದರಿಂದ ಏನು ಮಾಡಬೇಕು, ನಾವು ಸಿಂಗಲ್ ಸಿಂಗಲ್ ಆಗಿ ಕಳ್ಳ ಮಾಡ್ಕೊಬೇಕು ಕಳ್ಳ ಮಾಡ್ಕೊಬೇಕಂದ್ರೆ. ಸೊ ಇದೊಂದು ಗಂಡು. ಸೊ ಇದು ಕೂಡ ಅಲ್ಲಿ ಜಂಪೆಲ್ಲ ಕರೆಕ್ಟಾಗಿ ಲಾಕ್ ಮಾಡ್ಕೊಂಡು ಹೋಗ್ಬೇಕು ಗುರು. ಸೊ ಇದು ಕೂಡ ಅಲ್ಲಿ ಆ ಕಡೆ ಇನ್ನೊಂದು ಕೆ ಜಿ ಇದೆ ಚಿಕ್ಕದು. ಸೊ ಅದರಲ್ಲಿ ಒಂದು ದೊಡ್ಡ ಗಂಡು, ಮತ್ತು ಮೇಲ್ಗಡೆ ಎರಡು ಎರಡು ಹಾಕೋಣ. ಸೊ ಬನ್ನಿ ಇವಾಗ ಡಿವೈಡ್ ಮಾಡಿಬಿಡೋಣ ಪಟ್ ಅಂತ.
ಇನ್ನೊಂದು ಕೇಜ್ ಕೂಡ ರೆಡಿ ಮಾಡಿದ್ವಿ ಇವಾಗ ಇವಾಗ ಜಸ್ಟ್ ರೆಡಿ ಮಾಡಿದ್ವಿ. ಸೊ ಇದಕ್ಕೆ ಎರಡು ಪಾರ್ಟಿಷನ್ ಹಾಕಿದ್ದೆ ನಾನು, ಮೊನ್ನೆನೇ ಹಾಕ್ಬಿಟ್ಟಿದ್ದೆ. ಸ್ವಲ್ಪ ಮೆಶ್ ಇತ್ತು, ಮೆಶ್ನ ಉಳ್ದಿ ಉಳ್ದಿರೋ ಮೆಶ್ ಇತ್ತು. ಸೊ ಅದನ್ನ ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಪಾರ್ಟಿಷನ್ ಹಾಕಿದೆ. ಅದು ಅದು ಜಾಸ್ತಿ ರ್ಯಾಶು ಗಂಡು, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಜಾಗ ಇರಲಿ ಅಂದ್ಬಿಟ್ಟು ಅದನ್ನ ಆ ಕಡೆ ಬಿಟ್ಟಿದ್ದೀನಿ. ಸೊ ಇದು ಇದು ಅಷ್ಟೇ, ಅದಕ್ಕೆ ಇದಕ್ಕೂ ದೊಡ್ಡದಾಗಿ ಜಾಗ ಇರಲಿ ಅಂತ ಬಿಟ್ಟಿದ್ದೀನಿ. ಸೊ ಇದು ಬಂದ್ಬಿಟ್ಟು ಇವಾಗ ಇದ್ರ ಜೊತೆಗೆ ಒಂದು ಪಟ್ಟ ಕೂಡ ಸೇರಿಸಿದೆ. ಇದು ಪಟ್ಟ ಸ್ವಲ್ಪ ಬೇಗ ಬಿಡಬೇಕು, ಅದರಿಂದ ಪಟ್ಟನೂ ಬೇಗ ಕಳ್ಳ ಮಾಡೋಣ ಅಂದ್ಬಿಟ್ಟು ದೊಡ್ಡ ಹಕ್ಕಿಗಳ ಜೊತೆಗೆ ಸೇರಿಸ್ಕೊಂಡೆ. ಹ್ಞೂ ಇವಾಗ ಟೈಮ್ ಬಂದ್ಬಿಟ್ಟು ಒಂದು ಎಂಟು ಒಂಬತ್ತು ಗಂಟೆ. ವೆದರು ಚೆನ್ನಾಗೈತೆ, ಅಂದರೆ ಏನು ಅಂತಂದರೆ ಸ್ವಲ್ಪ ಕೂಲಾಗೈತೆ ವೆದರು. ಅದರಿಂದ ಸ್ವಲ್ಪ ಜಾಸ್ತಿ ಹೊತ್ತೇ ಕಳ್ಳ ಮಾಡೋಕೆ ಬಿಡ್ತೀನಿ. ಸೊ ನಮಗೆ ಈ ಅಕ್ಕಿ ಮೇಲೆ ಏನು ಪ್ರಾಬ್ಲಮ್ ಇಲ್ಲ, ಅಂದರೆ ಈ ಅಕ್ಕಿ ಮೇಲೆ ಏನು ಪ್ರಾಬ್ಲಮ್ ಇಲ್ಲ. ಯಾಕೆ ಅಂತಂದರೆ ಇದು ಇಲ್ಲೇ ಆಡಿರೋಂಥ ಅಕ್ಕಿ, ಅಂದರೆ ಇಲ್ಲೇ ಕಳ್ಳ ಹಾಕ್ಬಿಟ್ಟು ಆಡಿರೋಂಥ ಅಕ್ಕಿ. ಸೊ ಅದರಿಂದ ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ಲ, ಅಕ್ಕಿ ಬೇಗ ಕಳ್ಳ ಆಗುತ್ತೆ. ಎಣ್ಣಗುರು ಇದು ಅಯ್ಯ ಎಣ್ಣಂಗೆ ಮಸ್ತಿ ಮಾಡ್ತೈತಪ್ಪ, ಗಂಡಕ್ಕಿ ಅಂದ್ಕೊಂಡಿದ್ದೀನಿ ನಾನು, ಗೊತ್ತಿಲ್ಲ, ಗಂಡೆ ಇರಬೇಕದು, ಆಲ್ಮೋಸ್ಟ್ ಗಂಡೆ ಅದು. ಸೊ ಇದೊಂದು ದೊಡ್ಡ ಅಕ್ಕಿ, ಮತ್ತು ಇಲ್ಲೂ ಕೆಳಗಡೆ ಒಂದು ಇದು ದೊಡ್ಡ ಅಕ್ಕಿನೇ, ಇದು ಅಷ್ಟೇ, ಇದು ದೊಡ್ಡ ಅಕ್ಕಿ, ಓಕೆನಾ. ಇದು ಜಾಸ್ತಿ ರ್ಯಾಶ್ ಗಂಡು, ಅದಕ್ಕೆ ಇದನ್ನ ಸಪ್ರೇಟಾಗಿ ಸಿಂಗಲ್ ಕೇಜಲ್ಲಿ ಬಿಟ್ಬಿಟ್ಟಿದ್ದೀನಿ. ಸೊ ಇನ್ನೂ ಮೆಶ್ ಉಳ್ದೈತೆ ಸ್ವಲ್ಪ ನೋಡಿ, ಇಲ್ಲೊಂದು ಸ್ವಲ್ಪ ಮೆಶ್ ಉಳ್ದೈತೆ. ಇದು ಪಟ್ಟಗಳಿಗೆ ಹಾಕೋಕ್ಕೆ ಒಂದು ಸಿಂಗಲ್ ಜಂಪ್ ಮಾಡ್ಬೋದು, ಟ್ರೈ ಮಾಡ್ತೀನಿ. ಆದರೆ ಸ್ವಲ್ಪ ದೊಡ್ಡದೈತೆ ಅಷ್ಟೇ, ಮೆಶ್ ಕಟ್ ಮಾಡೋಕ್ಕೆ ಕಷ್ಟ ಐತೆ. ನೋಡೋಣ, ಒಂದು ಏನಾನ ಜಂಪ್ ಮಾಡೋಕ್ಕಾದ್ರೆ ಟ್ರೈ ಮಾಡ್ತೀನಿ. ಸೊ ಇವಾಗ ಇಷ್ಟ ಅಕ್ಕಿಗಳನ್ನ ಕಳ್ಳ ಮಾಡೋಕ್ಕಾಗ್ತೀನಿ. ಇವಾಗ ವೆದರ್ ತುಂಬ ಚೆನ್ನಾಗೈತೆ, ಅದಕ್ಕೆ ಪಟ್ಟಗಳನ್ನ ಬಿಡೋಣ ಬನ್ನಿ. ಅಕ್ಕಿಗಳನ್ನ ಮೇಲೆ ಮಾಡಾಯಿತು, ಅಂದರೆ ಛತ್ರಿನ ಮೇಲೆ ಮಾಡಾಯಿತು. ಸೊ ಇದು ಇನ್ನು ಎರಡರಿಂದ ಮೂರು ಅವರ್ ಹಿಂಗೆ ಇರುತ್ತೆ ಅಕ್ಕಿಗಳು. ಎರಡರಿಂದ ಮೂರು ಅವರು ರೆಗ್ಯುಲರ್ ಕಂಪಲ್ಸರಿ ಇದ್ದೇ ಇರುತ್ತೆ. ಹಾಗೆ ವೆದರ್ ಏನಾನ ಹಿಂಗೆ ಇತ್ತು ಅಂತ ಅಂದರೆ ಇನ್ನೂ ಜಾಸ್ತಿ ಹೊತ್ತೇ ಬಿಡ್ತೀನಿ, ಯಾಕಂತಂದರೆ ಬೇಗ ಬೇಗ ಕಳ್ಳ ಆಗಲಿ ಅಂದ್ಬಿಟ್ಟಷ್ಟೇ. ತುಂಬ ಅಕ್ಕಿಗಳು ಮಿಸ್ ಆಯಿತು, ಬಂದಿಲ್ಲ, ಇನ್ನೂ ಎರಡು ಕಾಣಿಸಿಲ್ಲ ತುಂಬ ಅಕ್ಕಿಗಳು. ಸೊ ಏನು ಮಾಡೋಕ್ಕಾಗಲ್ಲ, ಅಕ್ಕಿಗಳು ಮಿಸ್ ಆಗೋದು ಹೋಗೋದು ಕಾಮನ್ನು. ಕೆಳಗಡೆ ಎರಡು ಕೆ ಜಿ ಕಟ್ಟಿದ್ದೀನಿ, ಈ ಕಡೆ ಒಂದು ಚಿಕ್ಕ ಕೇಜ್ ಮಾಡ್ತಾಯಿದ್ದೀನಿ, ಮಾಡೋಣ ಅಂದ್ಕೊಂಡಿದ್ದೀನಲ್ವಾ. ಸೊ ಅದನ್ನ ಮಾಡಿದ್ರೆ ಈ ಕಡೆ ಕಟ್ತೀನಿ, ಆವಾಗ ಕೆಳಗಡೆ ಮೂರು ಕೆ ಜಿ ಆಗುತ್ತೆ, ಮೇಲ್ಗಡೆನೂ ಎರಡು ಕೆ ಜಿ ಆಗುತ್ತೆ. ಬಟ್ ಆದರೆ ಎರಡು ಕೆ ಜಿಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಐದು ಪಾರ್ಟಿಷನ್ ಆಗೈತೆ. ಸೊ ಇವಾಗ ಏಟ್ ಎತ್ಕೊಳ್ದಿರೋ ಅಕ್ಕಿಗಳು ಸ್ವಲ್ಪ ಇದ್ದಾವೆ, ಬಿಟ್ಟು ಏಟ್ ಎತ್ಸೋಣ. ಸೊ ಏಟ ಅಕ್ಕಿಗಳು ಯಾವಾಗ ಎತ್ಕೊತವೆ, ಏಟ್ ಯಾವಾಗ ಎತ್ಕೊತವೆ ಅಂತ ಹೇಳ್ ಕೇಳ್ತಾ ಇರ್ತೀರಲ್ವಾ. ಸೊ ಅಕ್ಕಿದು ಬಾಡಿ ಅಂದರೆ ಬ್ಲಡ್ ಪ್ರೆಷರು ಆಗಿ ಜಾಸ್ತಿ ಆಗಬೇಕು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗಬೇಕಂದ್ರೆ ಅಕ್ಕಿನ ಬಿಡ್ತಾ ಇರ್ಬೇಕು ನಾವು, ಓಕೆನಾ. ಯಾವಾಗಲೂ ಬಿಡ್ತಾ ಇದ್ದರೆ ಅಕ್ಕಿ ಗರಮ್ ಆಗುತ್ತೆ, ಏಟ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಸೊ ಏಟ್ ಹೊಡಿ ಏಟ್ ಹೊಡಿತಾ ಇಲ್ಲ ಅಂದರೆ ಡೈಲಿ ಬಿಡ್ತಾ ಬನ್ನಿರಿ, ಪಕ್ಕ ಅಕ್ಕಿಗಳು ಏಟ್ ಎತ್ಕೊಂತವೆ, ಓಕೆನಾ. ಅದು ಬಾಜಿ ಇರೋ ಅಕ್ಕಿಗಳು ಮಾತ್ರ, ಸಾದಾ ಅಕ್ಕಿಗಳು ತೊಗೊಂಡು ಡೈಲಿ ಬಿಟ್ಕೊಂಡು ಏಟ್ ಹೊಡಿಯುತ್ತೆ ಅಂದರೆ ಹಾಗಲ್ಲ ಅದು. ಸೊ ಬನ್ನಿ ಇವಾಗ ಒಂದೆರಡು ಅಕ್ಕಿಗಳೈತೆ ಬಿಟ್ಬಿಡೋಣ. ಬಿಟ್ಟಿದ್ದೀನಿ ನೋಡಿ, ಎಲ್ಲ ಆಡ್ತೈತೆ. ವೆದರು ಈ ಥರ ಕೂಲಿದಾಗ ಬಿಟ್ಕೊಂಡು ಬಿಟ್ಕೊಂಡು ಬರಬೇಕು, ಅವಾಗ ಅಕ್ಕಿಗಳೂ ರೆಕ್ಕೆ ಫ್ರೀ ಮಾಡ್ಕೊತಾವೆ. ಇವೆಲ್ಲ ಎರಡು ಎರಡು ದಿವಸ ಬಿಟ್ಟೇ ಇಲ್ಲ ಅಂದ್ಕೊಳ್ಳಿ, ಯಾಕಂತಂದರೆ ಮಳೆ ಇತ್ತು ಮತ್ತು ಬಿಸಿಲು ಜಾಸ್ತಿ ಇತ್ತು ಅವತ್ತೆಲ್ಲ, ಸೊ ಅದರಿಂದ ಎಲ್ಲ ಬಿಟ್ಟೇ ಇದ್ದಿಲ್ಲ. ಇವಾಗ ನೋಡಿ ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ಆಡ್ತಾಯಿದೆ, ತಿಕ್ಕಲ್ ತಿಕ್ಕಲ್ ಥರ ರೆಕ್ಕೆ ಹೆಂಗೆ ಬೇಕು ಹಂಗೆ ಆಗ್ತವೆ. ಅಂದರೆ ಒಂಥರ ಅವಕ್ಕೂ ರಿಫ್ರೆಶಿಂಗ್ ಆಗುತ್ತಲ್ವ, ಗೂಡಲ್ಲಿ ಇದ್ದು ಇದ್ದು ಇದು ಪಟ್ಟಂದ ಬಿಟ್ಬಿಟ್ರೆ ಫುಲ್ಲು ಸೈಕಾಗಿ ಆ ಕಡೆ ಈ ಕಡೆ ಎಲ್ಲ ಏನೇನೋ ಮಾಡ್ತವೆ ನೋಡಿ. ಇದು ಏಟ್ ಎತ್ಕೊಳಕ್ಕೆ ನೋಡ್ತೈತೆ ನೋಡಿ. ಇದೇ ರೀತಿ ಬಿಟ್ಕೊಂಬಂತ ಇದ್ರೆ ನಾವು ಬರುತ್ತೆ, ಹಕ್ಕಿಗಳು ಬೋಟ್ ಮಾಡುತ್ತೆ, ರೆಕ್ಕೆನ ಫ್ರೀ ಮಾಡ್ಕೊಳ್ಳುತ್ತೆ. ಸೊ ಆ ಥರ ಎಲ್ಲ ಮಾಡ್ಕೊಂಡು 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 ಅಕ್ಕಿ ಏಟ್ ಎತ್ಕೊಳ್ಳೋದು, ಓಕೆನಾ? ಸೊ ನೋಡಿ ಇಲ್ಲಿ ಹೋಗ್ತೈತಲ್ಲ, ಇದೊಂದು ಚಿರಾವಲ್ ಹಣ್ಣು ತುಂಬ ದಿವಸ ಆಗಿತ್ತು, ಬಿಟ್ಟೇ ಇದ್ದಿಲ್ಲ. ಇವಾಗ ನೋಡಿ ಆಡ್ತಾ ಐತೆ. ಟೋಟಲ್ ಒಂದು ನಾಲ್ಕರಿಂದ ಐದು ಪಟ ಬಿಟ್ಟಿದ್ದೀನಿ. ನಾಲ್ಕ ಮೂರು ಒಂದು ನಾಲ್ಕು ಐದು ಬಿಟ್ಟಿದ್ದೀನಿ ಗೈಸ್. ಹ್ಞೂ ಐದು ಬಿಟ್ಟಿದ್ದೀನಿ. ಐದರಲ್ಲಿ ಒಂದು ಇಲ್ಲಿ ಆಡ್ತೈತೆ, ಇನ್ನೆರಡು ಅಲ್ಲಿ ಮೇಲೆ ಆಡ್ತೈತೆ, ಇನ್ನೆರಡು ಕಾಣಿಸ್ತಿಲ್ಲ. ಇನ್ನೊಂದು ಈ ಕಡೆ ಬಂತು ನೋಡಿ ಇದು. ಬೇರೆ ಯಾವುದಿಲ್ಲ ಬಿಡೋಕ್ಕೆ. ಗೂಡುಗಳು ಕ್ಲೀನ್ ಮಾಡ್ಕೊಬೇಕು, ನಾನು ಇನ್ನೂ ಇದ್ದಿಲ್ಲ, ಗೂಡು ಗಲೀಜಾಗೈತೆ. ಇನ್ನು ಇದೊಂದು ಪಟ್ಟ ಕಳ್ಳ ಮಾಡೋಕ್ಕಾಕ್ಬೇಕು, ಬೇಗ ಕಳ್ಳ ಮಾಡೋಕೆ ಬೇಗ ಕಳ್ಳ ಮಾಡಿ ಬಿಟ್ಕೊಬೇಕು. ಸೊ ಅದರಿಂದ ಇದೊಂದು ಪಟ್ಟ ಬ್ಯಾಲೆನ್ಸ್ ಐತೆ. ಇನ್ನು ಕಳ್ಳ ಮಾಡೋಕ್ಕೆ ಅಂತ ಇರೋ ಹಕ್ಕಿಗಳಂದರೆ ಮೇ ಬಿ ಅಂದರೆ ಇದೆಲ್ಲ ಏಟ್ ಎತ್ಸಿರೋದು, ಇದನ್ನ ಒಂದು ನಾಲ್ಕು ನಾಲ್ಕು ದಿವಸ ಹಾಕಬೇಕು. ಅಂದರೆ ಇವಾಗ ಎಮರ್ಜೆನ್ಸಿ ಅಂದರೆ ಹಾಂ ನೆಕ್ಸ್ಟ್ ಬ್ಯಾಚಲ್ಲಿ ಇದನ್ನ ಹಾಕ್ತೀನಿ, ಇದನ್ನ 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 ಹಾಕ್ತೀನಿ. ಸೊ ಇದೆಲ್ಲ ಏಟ್ ಹೆಚ್ಚಿರೋದು ಅಂದರೆ ಇಲ್ಲೇ ಏಟ್ ಹೆಚ್ಚಿರೋದಲ್ವಾ, ಪ್ರಾಬ್ಲಮ್ ಇಲ್ಲ. ಮೂರು ಅಕ್ಕಿಗಳಷ್ಟೇ ಬಾಕಿ ಆಗೋದು ನಮಗಿನ್ನ ಕಳ್ಳ ಮಾಡೋಕ್ಕೆ. ಮೂರು ಅಕ್ಕಿ ಇನ್ನೂ ಎರಡು ಅಕ್ಕಿ ಇವತ್ತು ತೊಗೊಂಬರ್ತೀನಿ. ಸೊ ಅದೆರಡು ಅಕ್ಕಿ ಎಲ್ಲ ಸೇರಿಸಿ ಒಂದು ಐದು ಅಕ್ಕಿ ಆಗುತ್ತೆ ವಾಪಸ್ಸು. ಮೇಲೆ ಜಂಪಲ್ಲಿ ಹಾಕಿದ್ರೆ ಪೀಸಾಗಿ ಆರಾಮಾಗಿರುತ್ತೆ ನೋಡಿ. ಎರಡು ಮೇಲೆ ಹೊಂಟೋಯ್ತು ಫುಲ್ಲು. ಅಂದರೆ ನೋಡೋಣ ಮೇಲೆ ಹೋಗಿ. ಮೂರು ನೋಡಿ ಇಲ್ಲಿ ಆಡ್ತೈತೆ ನೋಡಿ. ವೆದರ್ ವೆದರ್ ಮ್ಯಾಟರ್ಸ್ ಗೈಸ್. ನಾನು ಹಂಗೇನಿಲ್ಲ, ಒಂದೊಂದು ಹಕ್ಕಿಗಳು ಹೆಂಗಾನ ಇರಲಿ ವೆದರ್ ಆಡ್ಕೊಂಡಿರ್ತವೆ. ಕೆಲವೊಂದು ಹಕ್ಕಿಗಳು ವೆದರ್ನ ಕೇಳ್ತವೆ. ಕೂಲ್ ವೆದರ್ ಇದ್ದರೆ ಆಡ್ತೀನಿ, ಇಲ್ಲಾಂದರೆ ಆಡಲ್ಲ ಅಂದ್ಕೊಂಡಿದ್ದು ಹೋಗ್ತವೆ. ಸೊ ಕೆಲವೊಂದು ಹಕ್ಕಿಗಳು ಹಂಗಲ್ಲ, ಹೆಂಗೆ ಯಾವ್ದಾನ ವೆದರ್ ಇರಲಿ ನನ್ನ ಪಾಡಿಗೆ ನಾನು ಆಡ್ಕೊಂಡಿರ್ತೀನಿ ಅಂತ ಆಡ್ಕೊಂಡಿರ್ತವೆ. ಬೆಳಗ್ಗೆ ಹಾಕಿದ ಹಕ್ಕಿಗಳನ್ನೆಲ್ಲ ಇವಾಗ ಇಳಿಸಿ ಬೇರೆ ಹಕ್ಕಿಗಳನ್ನ ಹಾಕಬೇಕು. ಸೊ ಬೆಳಗ್ಗೆ ಹಾಕಿರೋ ಹಕ್ಕಿಗಳನ್ನೆಲ್ಲ ಇಳಿಸ್ಬಿಟ್ಟು ನೀರು ಕೊಡ್ತಾಯಿದ್ದೀನಿ. ಟೈಮ್ ಒಂದು ಒಂದು ಗಂಟೆ ಆಗೈತೆ, ಬಿಸಿಲು ಬಂದೇ ಇಲ್ಲ ಬೆಳಗ್ಗೆಯಿಂದ ನೋಡಿ, ಇದೇ ಪೊಸಿಷನಲ್ಲಿ ಐತೆ. ಸೊ ಅದರಿಂದ ಹಕ್ಕಿಗಳನ್ನ ಸ್ವಲ್ಪ ಜಾಸ್ತಿ ಹೊತ್ತೇ ಹಾಕಿದ್ದೆ. ಸೊ ಇವಾಗ ಎಲ್ಲದಕ್ಕೂ ನೀರು ಕೊಡ್ತಾಯಿದ್ದೀನಿ, ಎಲ್ಲ ನೀರು ಕುಡ್ಕೊತ ಇದ್ದಾವೆ. ಇವಾಗ ಒಂದೆರಡು ಪಟ್ಟಗಳಿದೆ ಹಾಕೋಕ್ಕೆ. ಸೊ ಅದೆರಡು ಪಟ್ಟಗಳನ್ನ ಹಾಕ್ತೀನಿ. ಪಟ್ಟಗಳು ಇದೊಂದು ಹೊಸ ಪಟ್ಟ, ಇದು ಫುಲ್ಲು ಕಳ್ಳ ಹಾಕ್ಬೇಕಿನ್ನು. ಇನ್ನು ಯಾವ್ದು ಹಾಕ್ಬೇಕಂದ್ರೆ ಇದೊಂದು ನೀರು ಕುಡಿತಾರಲ್ಲ ಅದೊಂದು, ಅದ್ರ ಪಕ್ಕದಲ್ಲಿರೋದೊಂದು. ಯಾಕಂತಂದರೆ ಅದು ಏಟ್ ಹೆಚ್ಚಿ ಎತ್ತಿಕ್ಕಿರೋಂಥದ್ದು ಆಗೈತೆ ಆಲ್ರೆಡಿ, ಎರಡು ಮೂರು ತಿಂಗಳು ಆಗೈತೆ, ಜಾಸ್ತಿ ಆಗೈತೆ. ಸೊ ಅದರಿಂದ ಅದನ್ನ ವಾಪಸ್ ಕಳ್ಳ ಮಾಡ್ತಾ ಬರಬೇಕು. ಅದಕ್ಕೆಲ್ಲ ಜಾಸ್ತಿ ಟೈಮ್ ಹಿಡಿಯಲ್ಲ, ಯಾಕಂತಂದರೆ ಸ್ವಲ್ಪ ದಿವಸ ಅಲ್ವಾ, ಅಂದರೆ ಇಲ್ಲೇ ಆಡಿರೋದಲ್ವಾ, ಜಾಗ ನೆನಪಿರುತ್ತೆ. ಸೊ ಅದೆಲ್ಲ ಜಾಸ್ತಿ ಟೈಮ್ ಹಿಡಿಯಲ್ಲ ನಮಗೆ. ಈ ಪಟ್ಟಾಗಲೆಲ್ಲ ಸ್ವಲ್ಪ ಟೈಮ್ ಅಂದರೆ ಇದು ಅಲ್ಲಿ ಕಳ್ಳ ಆಗಿರ್ಬೇಕು ಮೋಸ್ಟ್ಲಿ, ತಗೊಂಬಂದಿರೋ ಜಾಗದಿಂದ ಕಳ್ಳ ಆಗಿದ್ದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದಕ್ಕೂ. ಜಂಪಲ್ಲಿ ಹಾಕೋಣ ಇದನ್ನ ಹೊಸ ಪಟ್ಟನ. ಹೋಗಪ್ಪ ರಾಜ.
ತಿರಾವಲ್ ಪಟ್ಟ ಇದು. ಸೊ ಹಕ್ಕಿಗಳು ಎಲ್ಲ ಆಡ್ತಾ ಇದ್ದಾವೆ. ವೆದರ್ ತುಂಬಾ ಚೆನ್ನಾಗೈತೆ ಗೈಸ್ ಇವತ್ತು ಮಾತ್ರ, ನಿಜ ತುಂಬ ಚೆನ್ನಾಗೈತೆ. ಹಕ್ಕಿಗಳು ಎಲ್ಲದೂ ಚೆನ್ನಾಗಿ ಆಡ್ತಾ ಇದ್ದಾವೆ ಮಾತ್ರ. ನೋಡಿ, ಇಲ್ಲೊಂದು ಆಡ್ತೈತೆ, ಅಲ್ಲಿ ಮೇಲೆ ಒಂದು ಆಡ್ತೈತೆ, ಈ ಕಡೆ ಇದೆ ಟವರ್ ಹತ್ರ ಒಂದು ಐತೆ. ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾವೆ ಇವತ್ತು. ಒಂದು ಮಾತ್ರ ಅಲ್ಲಿ ಬಿದ್ದೋಯ್ತು ಅಕ್ಕಿ, ಅಂದರೆ ಅದು ಏಟು ಜಾಸ್ತಿ ಮಾಡ್ಕೊಂಡೈತೆ. ಸ್ವಲ್ಪ ಕೂತ್ಕೊಳ್ಳೋಕೆ ಬಂತು, ಅಲ್ಲಿ ಕೂತ್ಕೊಳ್ಳುತ್ತಲ್ಲ ಅಂದ್ಬಿಟ್ಟು ಎಬ್ರಿಸ್ಬಿಟ್ಟೆ ನಾನು. ಅದು ಏಟು ಹೊಡ್ಕೊಂಡೇ ಹೋಯ್ತು, ಕಂಟಿನ್ಯೂಸ್ ಹೊಡ್ಕೊಂಡು ಹೊಡ್ಕೊಂಡು ಅಲ್ಲಿ ಹೋಗಿ ಅಲ್ಲಿ ಕೂತ್ಕೊಂತು, ಬಿದ್ದೋಯ್ತು, ಒಂದು ಗೊತ್ತಾಗಿಲ್ಲ. ಹೋಗ್ಬೇಕು ಆ ಕಡೆಗೆ ಇವಾಗ. ಸೊ ಹೊಸ ಅಕ್ಕಿಗಳನ್ನ ಹಾಕ್ತೀನಿ ಇವಾಗ. ಒಂದೆರಡು ಅಕ್ಕಿ ತರಬೇಕು, ಹೋಗಿ ಪಟ್ಟ ಅಂತ ಅದನ್ನ ತಂದ್ಬಿಟ್ಟು ಬೇರೆ ಮುಂದಿನ ಕೆಲಸ ಮಾಡೋಣ. ಫಸ್ಟ್ ಹೋಗ್ಬಿಟ್ಟು ಅಕ್ಕಿಗಳನ್ನ ತೊಗೊಂಬಂದ್ಬಿಡ್ತೀನಿ.